ನೋಡಿ ಸ್ನೇಹಿತರೆ, gro H ninety eight multiplier ಯಾವುದೇ ಪೌಡ್ರ್ ಫಾರ್ಮ್ ಹುಮಿಕನ್ನು, ನೀವು ಪೊಟ್ಯಾಷಿಯಮ್ ಇದ್ದಂಥ ಹುಮಿಕನ್ನು ನೀರಾಗ ಬಿಡ್ಬೇಕಂತಂದ್ರೆ ಈ ಥರನೂ ಬಿಡ್ಬೋದು. ಇದು ನೋಡ್ಬೋದು, ಬಾವಿ ನೀರಿಗೆ ಹರಿ ನೀರ ಈ ಥರ ಹೋಗ್ತಾ ಇದೆ. ಒಂದು ಮೂರು ತಾಸಿಗೆ ಒಂದು ಕೆ ಜಿಯಷ್ಟು ನಾವು ಗಂಟನ್ನು ಅದನ್ನು ಹಸಿ ಮಾಡಿ ಟೆರ್ಕೋಟ್ ಅರ್ಬಿಯಲ್ಲಿ ಕಟ್ಟಿದ್ದೀನಿ ನಾನು ಅಂದಾಜು. ಅಂದ್ರೆ ಕಾಟನ್ ತಿಳಿ ಅರ್ಬಿ ಇದ್ರೆ ಜಲ್ದಿ ಹೋಗ್ತೇಳಿ. ಟೆಕ್ ಟೆರ್ಕೋಟ್ ಅರ್ಬಿಯಲ್ಲಿ ಒಂದು ಕೆ ಜಿ ಕಟ್ಟಿ ಮೂರರಿಂದ ನಾಲ್ಕು ತಾಸು ಆಗೋ ಮಟ್ಟ ನೀರಂಗೆ ಹೋಗುವಂಗೆ ಇಟ್ಟಿದ್ದೀನಿ. ಈ ನೀರು ತಿಳಿ ನೀರಲ್ಲಿ ಬೀಳೋದು. ಬಟ್ ಇಲ್ಲಿ ನೋಡಿದ್ರೆ ಈ ಥರ ಕರಗ ಎಲ್ಲ ಕಡೆಗೆ ಹೋಗ್ತಾ ಇದೆ. ಹೆಂಗೆ ಕಟ್ಟೇವು ಅಂದ್ರೆ ತೋರಿಸ್ತೀನಿ ನಿಮಗೆ ಈಗ. ಇಲ್ಲಿ ಗಂಟಿದೆ ಅರ್ಬಿದು. ಈಗ ಅರ್ಬಿ ಹರ್ಕೊಂಡು ಹೋಗ್ಲಾರ್ದಂಗೆ ಮಾಡಿದ್ದೇವೆ. ಇಲ್ಲಿ ಬಂದುಬಿಟ್ಟು ಈ ಗಂಟು ಐತಿ ಇಲ್ಲಿ ನೋಡ್ಬೋದು. ಈಗ ಈ ಥರ ನೀರು ಇಲ್ಲಿ ಬೀಳ್ತಾ ಇದ್ರ ಮ್ಯಾಗ ಹಸಿ ಮಾಡಿ ಇಟ್ಟಿದ್ದೀನಿ ನಾನೀಗ, ನೋಡ್ಬೋದು ನೀವು. ಮ್ಯಾಲ ಕಾಣಿಸ್ತಾ ಇದೆ ಗಂಟ. ಆ ಈ ಥರ ಟೆರ್ಕೋಟ್ ಅರ್ಬಿ ಗಂಟಿದೆ. ಈ ಥರನೂ ಕೂಡ ನೀವು ನೀರಲ್ಲಿ ಬಿಡ್ಬೋದು. ಒಂದು ಕೆ ಜಿ ಗಂಟು ಆಗೈತೆ ನೋಡ್ರಿ, ಇದು ಚೆಂಡಾದಂಗೆ ಆಗೈತಿ. ಇದನ್ನು ನಾವೇನದ ನೀರು ಬೀಳೋ ಜಾಗಕ್ಕೆ ಹಸಿ ಮಾಡಿ ಕಟ್ಟಿ ಇಟ್ಟಿದ್ದೀನಿ. ಮೂರು ತಾಸಂತ್ರ ಆರಾಮ್ ಹೋಗತ್ತೆ ಅದು. ಪೂರಾ ಹೆಂಗದಂದ್ರೆ ಈ ಥರ ಕಲರ್ ಹೊಲಕತ್ತೈತೆ ನೀರು, ನೋಡ್ಬೋದು ನೀವು. ಕಬ್ಬು ಕೂಡ ಈ ಥರ ಇದೆ ನೋಡ್ಬೋದು. ಇದು ಬೀಜಕ್ಕೆ ಬಿಟ್ಟಿದ್ದಿದೆ. ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಒಂದು multiplier ಹೆಂಗೆ ಬಿಡ್ಬೇಕಂತ ಸಮಸ್ಯೆ ಅದ. ನನಗೂ ಕೂಡ ಸಮಸ್ಯೆ ಆಗ್ತಾಯಿದೆ. ನಾವು ಸ್ಪ್ರೇ ಮಾಡ್ಬೇಕಂದ್ರೆ ಆಳು ಸಿಗ್ತಾ ಇಲ್ಲ. ಮತ್ತು ಬ್ಯಾರಲ್ದಾಗ ಕಲಸಿ ಇಲ್ಲಿ ಮುಂದೆ ನಿಂದಿರ್ಬೇಕಾಗ್ತದ. ನಮಗೆ ಕೆಲಸದ ಅಭಾವ ಇರ್ತದೆ. ಬರೋಣ ನೋಡಿ ಹೋಗೋರು ನಾವು. ಅದಕ್ಕೆ ಆಳು ಸಿಗ್ಲಾರ್ದೆ ಇರುವುದರಿಂದ, ಗೊಬ್ಬರ ಹಾಕೋದು ಆಗದೆ ಇರುವುದರಿಂದ ಮಲ್ಟಿಪ್ಲೇಯರ ಮತ್ತು ಇನ್ನೊಂದು ನಾವು ಡ್ರಿಂಚ್ ಮಾಡಿ ಬೇರೆ ಯಾವುದಾರ ಎಣ್ಣೆ ಬಿಡ್ಬೇಕಂತಂದ್ರೆ ಯಾವ ಥರ ಬಿಡ್ಬೇಕಂತ ತೋರ್ಸಾಕತ್ತೀನಿ. ನಾನು ಅದೇ ಥರ ಬಿಡಾಕತ್ತೀನಿ. ಈಗ ಜಸ್ಟ್ ಏನಾಯ್ತಂದ್ರೆ ಟಾನಿಕ್ ಬೇರೆ ಬೇರೆ ಸ್ಪ್ರೇ ಮಾಡೋದು ಆತಿರ್ತದೆ. ಆದ್ರೆ ಎರಡು ಮೂರು ಎಣ್ಣೆ ಟಾನಿಕ್, ಎರಡು ಟಾನಿಕ ಮತ್ತು ಮಲ್ಟಿಪ್ಲೇಯರ ಒಂದು ಗಂಟು ಕಟ್ಟಿ ನೀರಾಗ ಹೆಂಗೆ ಇಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ಈಗ ನೋಡ್ಬೋದು ನೀವು, ಇದು ಮಲ್ಟಿಪ್ಲೇಯರ ಇದೆ. ಈಗ ಈ ಥರ ನೋಡ್ಬೋದು ನೀವು. ಕಾಣಿಸ್ತಾ ಇದೆ. ಇದು ಒಂದು ಗಂಟೆ ಆಗುವಷ್ಟು ಅಂದ್ರೆ ನಮ್ಮ ಕೆಲಸ ಇರ್ತಾವ, ನಾವು ಹೋಗಿಬಿಡ್ತೇವೆ. ಈ ಥರ ನಾ ಈಗ multiplier ಹಾಕಿದ್ದೀನಿ. ಅದ್ರ ಜೊತೆ ಏನಪ್ಪ ಅಂತಂದ್ರೆ ಎರಡು ಟಾನಿಕ್ನು ಹೊಡಿಬೇಕಾಗಿತ್ತು, ನಾವು ಬಡ್ಡಿ ಡ್ರಿಂಚ್ ಮಾಡಬೇಕಾಗಿತ್ತು. ಆಳು ಸಿಗದೇ ಇರೋದ್ರಿಂದ ಈ ಥರ ನಾನೊಂದು ಐಡಿಯಾ ಮಾಡೀನಿ. ಇದು ಒಂದು ಅರ್ಧ ಕೆ ಜಿಯಷ್ಟು multiplier ಅದೀಗ ಅರ್ಧ ಕೆ ಜಿಗಿಂತ ಕಡಿಮೆ ಐತಿ. ಈ ಒಂದು ಅರ್ಧ ಕೆ ಜಿ ಮಲ್ಟಿಪ್ಲೇಯರ್ದಾಗ ಇದು ಒಂದು ಟಾನಿಕ್ ಐತಿ. ಈ ಟಾನಿಕ್ ಆ್ಯಕ್ಚುಲಿ ನಾವು ಬಡ್ಡಿ ಬಿಡಬೇಕಾಗಿತ್ತು, ಕೆಲಸದ ಅಭಾವ ಇರೋದ್ರಿಂದ ಅದನ್ನು ಕೂಡ ಇದರಾಗೆ ಕಲಸಿ ಉಂಡೆ ಮಾಡ್ತಾಯಿದ್ದೀನಿ ನಾನೀಗ. ನೋಡ್ಬೋದು ನೀವು ಅದು ಹೆಂಗಂಥೇಳಿ ಕಾಣ್ತಾ ಇದೆ ಅಂತ ಅನ್ಸ್ಕೋತೀನಿ. ಈ ಥರ ಒಂದು ಕಟ್ಗೆ ತೊಗೊಂಡು ಕಲಿಸ್ತಾ ಇದ್ದೀನಿ ನಾನು. ಇದು ಪೂರಾ ಗಟ್ಟಿ ಚೆಂಡಿನಂಗೆ ಆಗ್ತಾಯಿದೆ ಈಗ, ನೋಡ್ಬೋದು ನೀವು. ಇದು ಟಾನಿಕ್ಕೆ ತೆಳಗಿಂದು, ಬಟ್ ಸಮಸ್ಯೆ ಲೇಬರ್ ಸಮಸ್ಯೆ ಹಿಂಗಿರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದ್ರೆ ಒಟ್ಟು ಇದನ್ನೇ ಕಟ್ಟಿ ನೀರಾಗ ಇಡ್ತೀನಿ. ಅಂದರೆ ಈಜಿ ಆಕೈತಿ, ನನ್ನ ಕೆಲ್ಸಕ್ಕೆ ತೊಂದರೆ ಆಗಂಗಿಲ್ಲ. ಈಗಟ್ಟೆ ಇದನ್ನು ಈ ಥರ ಗಂಟು ಕಟ್ಟಿದ್ದೀನಿ ನಾನು, ನೋಡ್ಬೋದು ನೀವೀಗ. ಈ ಗಂಟ ಇಲ್ಲೆಲ್ಲ ಇದೆ ಇದೆ ಕಟ್ಟಿ ಜಾಗದ ಈ ಗಂಟು ಒಯ್ದು ಇದೇ ಥರ ನೀರಿನ ಬಲ್ಲಿ ಇಡ್ತೀನಿ ನಾನೀಗ. ಒಂದು ಗಿಡಕ್ಕೆ ಕಟ್ತೀನಿ ಅದ್ರ ಜೊತೆ ಬಿಟ್ಟು. ಇಟ್ಟ ತಕ್ಷಣ ಇದು ನಿಮ್ಗೆ ಕಾಣ್ತಾ ಇದೆ ಗಂಟ ಅರ್ಧ ಕೆ ಜಿಗಿಂತ ಕಡಿಮೆ ಇದೆ multiplier. ಜಸ್ಟ್ ಇದನ್ನ ಇಲ್ಲಿ ನೀರು ಬೀಳಲ್ಲಿ ಇಟ್ಟು ಈ ಥರ ಸ್ಟಾರ್ಟ್ ಆಗ್ತೈತಿ. ಇಲ್ಲಿ ಏನದ ಒಂದು ಗಿಡಕ್ಕೆ ನಾನು ಕಟ್ಟಿ ಬಿಡ್ತಾ ಇದ್ದೀನಿ ಗಂಟು ಹೋಲಾರ್ದಂಗೆ. ಅದನ್ನು ಕಂಟಿನ್ಯೂ ವಿಡಿಯೋ ಮಾಡ್ತೀನಿ ನಿಮ್ಗೆ. ಈಗ ಸದ್ಯಕ್ಕೆ ನೀರಿನಲ್ಲಿ ಕಟ್ಟಿದ್ದೀನಿ ಈ ಒಂದು ಗಂಟ. ಗಂಟು ಇಲ್ಲಿ ಕಟ್ಟಿದೆ ಹಿಂಗೆ ಗಿಡಕ್ಕೆ. ಇದು ಸದ್ ರನ್ ಆಗ್ತಾ ಇದೆ ಈ ಥರ ನೋಡ್ಬೋದು ನೀವು. ಈ ಥರ ಏನದ ಗಂಟು ಬೀಳ್ತಾ ಇದೆ, ನೀರು ಸಣ್ಣ ಜೋಡ್ತದ. ಇದೇ ಥರ ನೋಡ್ಬೋದು ನಿಮಗೆ. ಇದನ್ನೇನು ಮಾಡ್ಬೇಕು ನಾವು ಅಂತಂದ್ರೆ ಒಂದು ತಾಸು ದೀಡ್ ತಾಸು ನಾವು ನೀವಂತ ಮನೆಗೆ ಹೋಗ್ಬೋದು. ಬ್ಯಾರಲ್ ತರೋದು ಕಲ್ಸೋದಕ್ಕಿಂತ ಮೊದಲು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಮುಗುಲ್ತನ ಮಾಡೋರಿಗೆ ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತ ನನಗೆ ಅನ್ನಿಸ್ತೈತೆ ನೋಡಿ ಸ್ನೇಹಿತರೆ.
ನೋಡ್ಬೋದು ನೀವು. ಇದು ನಮ್ಮ ಸ್ವಂತ ತೋಟದಲ್ಲಿರೋದು. ಬಟ್ ನಾವು ಮಕ್ಕಳು ಯಾರೂ ಇಲ್ಲಿ ಇರದೇ ಇರೋದ್ರಿಂದ, ನಾವು ಕೆಲಸದ ಮೇಲೆ ಇರೋದ್ರಿಂದ ವ್ಯವಸ್ಥೆ ಏನೂ ಮಾಡ್ತಾಯಿಲ್ಲ. ಕಬ್ಬು ಕಳಿಸಿ ಒಂದೂವರೆ ತಿಂಗಳಾದರೂ ಬರೇ ಒಂದು ಎರಡು ನೀ ಮೂರು ನೀರು ಕೊಟ್ಟಿದ್ದೀವಿ. ಈಗ ಮೂರನೇ ನೀರಿಗೆ ಏನದ, ಒಂದು ಎಕ್ರೆಗೆ ಒಂದು ಕೆ ಜಿ multiplier, ಅದ್ರ ಜೊತೆ ಒಂದು ಟಾನಿಕ್ ಸೇರಿಸಿ ಗಂಟು ಕಟ್ಟಿ ಇಡಾಕತ್ತೀನಿ. ಸ್ಪ್ರೇ ಅಂತ ಏನೂ ಮಾಡಿಲ್ಲ. ಇದು ಹೋದ ವರ್ಷ ಮಾಡಿದ ತಳಗೊಬ್ಬರದಿಂದ ಈ ಥರ ಏನೂ ಚೆನ್ನಾಗ್ಯದ. ಬಟ್ ನಾವೇನಾದರೂ ಬಡ್ಡಿಗೆ ಡ್ರಿಂಚ ಪ್ಲಸ್ ಸ್ಪ್ರೇ ಕೊಟ್ಟಿದ್ದೇವೆ ಅಂದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಒಂದೇ ಒಂದು ಸಮಸ್ಯೆ ಏನಂತಂದ್ರೆ ಲೇಬರ್ ಸಮಸ್ಯೆ. ಯಾಕಂತಂದ್ರೆ ನಾನು multiplier ಸಪ್ಲೈ ಕೊಡೋದ್ರಲ್ಲಿ ಬಿಜಿ ಇರೋದ್ರಿಂದ ಈ ಒಂದು ಸಮಸ್ಯೆ ಇರುತ್ತೆ. ಆದರೂ ಕೂಡ ಈ ವರ್ಷ ನಾನು ಕಬ್ಬು ಇಷ್ಟು ಕಡದ ಮೇಲೆ ಏನೂ ಮಾಡಿಲ್ಲ ಅಂದರೂ ಈ ಥರ ಕಬ್ಬು ಹಚ್ಚ ಹಸಿರು ಅದ. ಇವಾಗ ಫಸ್ಟ್ ಡೋಸ್ ಕೊಡ್ತಾಯಿದ್ದೀನಿ, ಅದು ನೀರಿನಲ್ಲಿ ಕಟ್ಟಿ ಇಡ್ತಾಯಿದ್ದೀನಿ. ಹಂಗೆ ತಮಗೇನಾದರೂ ಈ ಥರ ಅನಾನುಕೂಲ ಇತ್ತಂದ್ರೆ ಗಂಟು ಕಟ್ಟಿ ಇಡ್ಬೋದು ಅಂತ ಹೇಳಿ ಒಂದು ಈ ವಿಡಿಯೋ ಮಾಡ್ತೀನಿ. ನಮಸ್ಕಾರ.